ಚಿಂತನದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹೆಸರು ಮಾಡಿರ್ತಕ್ಕಂಥ ಇದು ಭಾಳ ಪುರಾತನವಾಗಿರ್ತಕ್ಕಂಥ ಗುರುದೇವ ಆತ್ಮಾನಂದ ಸ್ವಾಮೀಜಿಗಳ ಒಂದು ಸ್ಮಾರಕ ತತ್ವಚಿಂತನೆ ಇವತ್ತು ಏನು ಬೋಧನೆ ಇವತ್ತು ಬೆಂಗಳೂರಿನಲ್ಲಿ ಸುಮಾರು ದಿನಗಳಿಂದ ಕೂಡ ನಡೆದುಕೊಂಡು ಬರ್ತದೆ. ಸುಮಾರು ಲ ನೂರಾರು ಭಕ್ತರು, ಸಾವಿರಾರು ಭಕ್ತರು ಈ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನು ಅವರು ಈ ಪ್ರವಚನವನ್ನು ಕೂಡ ಕೇಳ್ತಾ ಇದ್ರು. ವಿಶೇಷವಾಗಿ ಪ್ರತಿ ತಿಂಗಳ ಭಾನುವಾರ ಈ ಒಂದು ಅಂದರೆ ಪ್ರತಿ ತಿಂಗಳ ಮೊದಲನೇ ಭಾನುವಾರ ಈ ಒಂದು ಪ್ರವಚನ ಕಾರ್ಯಕ್ರಮ ಈ ಏನಿವತ್ತು ಆತ್ಮಾನಂದ ಸ್ವಾಮೀಜಿಗಳವರ ಸ್ಮಾರಕ ಮತ್ತು ತತ್ವಚಿಂತನೆ ಕುರಿತಂಥದ್ದು ಒಂದು ಬೋಧನೆ ಕೂಡ ನಡೀತೆ. ಇವತ್ತು ಕೂಡ ಗಾಂಧಿ ಭವನದಲ್ಲಿ ಅಂದರೆ ಮೇ ತಿಂಗಳ ಮೊದಲ ಭಾನುವಾರ ಇವತ್ತು ಈ ಒಂದು ಕಾರ್ಯಕ್ರಮ ಕೂಡ ನಡೆದಿದೆ. ವಿಶೇಷವಾಗಿ ಇವತ್ತು ರಾಮದುರ್ಗ ತಾಲೂಕಿನ ಸದ್ಗುರು ಸಮರ್ಥ ಶಿವಾನಂದ ಮಹಾಸ್ವಾಮಿ ಅಂದರೆ ಆತ್ಮಾನಂದ ಸ್ವಾಮಿಗಳ ಮರಿಮೊಮ್ಮಗ ಅಂತಲೇ ಅವ್ರು ಹೇಳ್ಬೋದಾಗಿದೆ. ಅವರು ಇವತ್ತು ಈ ಒಂದು ಬೋಧನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಪ್ರವಚನಗಳು ಮಾಡಿದ್ದಾರೆ. ವಿಶೇಷವಾಗಿ ನೂರಾರು ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಪ್ರವಚನ ಕಾರ್ಯಕ್ರಮವನ್ನು ಕೂಡ ಮತ್ತು ಕೆಲ ಚಿಂತನೆಗಳ ಕುರಿತಂತೆ ಕೂಡ ಅವರು ತಿಳ್ಕೊಂಡಿದ್ದಾರೆ. ಈ ಸ್ವತಃ ನಮ್ಮ ಜೊತೆ ಇವತ್ತು ಸಮರ್ಥ ಶಿವಾನಂದ ಮಹಾಸ್ವಾಮೀಜಿಗಳೇ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ.
ಗುರುದೇವ ಆತ್ಮಾನಂದ ತತ್ವ ಚಿಂತನೆ ಮತ್ತು ಬೋಧಾಮೃತ ಅಂತ ಒಂದು ಆಧ್ಯಾತ್ಮಿಕ ಚಿಂತನೆ ಒಂದು ಕಾರ್ಯಕ್ರಮ ಇದು. ನಿವ್ವಳ ಅಧ್ಯಾತ್ಮ ವಿಚಾರ ಅಂದರೆ ಮನುಷ್ಯನಿಗೆ ಬೇಕಾದದ್ದು ಏನು ಅಂತಂದ್ರೆ ಸುಖ. ಪ್ರತಿಯೊಂದು ಮನುಷ್ಯವಲ್ಲ, ಎಲ್ಲ ಜೀವರಾಶಿಗಳು ಅಂದರೆ ಎಂಬತ್ನಾಲ್ಕು ಲಜ ಲಕ್ಷ ಜೀವರಾಶಿಗಳಲ್ಲಿ ಎಲ್ಲ ಜೀವರಾಶಿಗಳು ಬಯಸೋದು ಸುಖನ. ಆದರೆ ಆ ಸುಖವನ್ನು ಇಂದ್ರಿಯಗಳ ಮುಖಾಂತರ ವಿಷಯ ಭೋಗದೊಳಗೆ ನಾವು ಇವತ್ತು ಕಾಣ್ತಾ ಇದ್ದೇವೆ. ಆ ಇಂದ್ರಿಯ ವಿಷಯ ಭೋಗ ಅನಿತ್ಯ ಐತಿ ಅಂತ ತಿಳ್ಕೊಂಡು, ಸುಖ ಅದರೊಳಗಿಲ್ಲ ಅಂತ ತಿಳ್ಕೊಂಡು, ಸುಖ ನನ್ನೊಳಗೆ ಐತೆ ಅಂತ ತಿಳ್ಕೊಳ್ಳಿಕ್ಕೆ ಮನುಷ್ಯನಿಗೆ ಮಾತ್ರ ಸಾಧ್ಯ ಐತಿ. ಅಂಥ ಒಂದು ವಿಚಾರಧಾರೆಗಳನ್ನು ನಮ್ಮ ಅಜ್ಜನವರು, ಅಪ್ ತಂದೆಯವರು ಅಂದರೆ ಮೂಲ ಶಿವಾನಂದರು ಅವರು ಸಾ ಈ ರೂಢಿಗತವಾಗಿ ಗದಗಿನ ಶಿವಾನಂದರು ಅಂತ ರೂಢಿ ಒಳಗೆ ಕರೀತಾರೆ. ಅವರು ಸಿದ್ಧಾರೂಢರು ಸಮಕಾಲೀನರು. ಅಂಥ ಒಂದು ಪರಂಪರೆ ಒಳಗೆ ಬಂದಂಥ ಈ ನಮ್ಮ ತತ್ವಚಿಂತನೆ ಒಂದು ಬೋಧಾಮೃತ ಕಾರ್ಯಕ್ರಮ ಇಲ್ಲಿ ಬೆಂಗಳೂರಲ್ಲಿ, ಇಲ್ಲಿ ಅಲ್ಲಿಯ ಸದ್ಭಕ್ತರೆಲ್ಲ ಕೂಡ್ಕೊಂಡು ಇಲ್ಲಿ ಒಂದು ಪ್ರತಿ ತಿಂಗಳ ಮೊದಲ ರವಿವಾರದಂದು ಇದನ್ನು ನಡೀತಾ ಬಂದಿದೆ. ಇಲ್ಲಿ ಉದ್ದೇಶ ಇಷ್ಟೇ ನಮ್ಮದು, ಯಾವುದೇ ಜಾತಿ ಮತ ಪಂಥಗಳನ್ನು ಇಟ್ಕೊಳ್ಳಾರ್ದೆ ಭೇದತ್ವವನ್ನು ದೂರ ಮಾಡಿಕೊಂಡು ಅಭೇದ ಸ್ಥಿತಿ ಒಳಗೆ ಆ ಅಭೇದವನ್ನು ಸಾಧಿಸಲಿಕ್ಕೆ ಈ ಚಿಂತನಾ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಬಂದಿದ್ದೇವೆ. ಅದರ ಸದುಪಯೋಗನ ಎಲ್ಲ ನಮ್ಮ ಆ ಅನುಯಾಯಿಗಳು ಅಂದರೆ ಭಕ್ತಾದಿಗಳು ಅದರ ಸದುಪಯೋಗವನ್ನು ಪಡ್ಕೊಂಡು ಸುಖಿಗಳ.
ಒಂದು ಆದರ್ಶ ಅನ್ನೋದು ಏನು?
ಅವರ ಬೋಧನೆ ಅಂದರೆ ಮುಖ್ಯವಾಗಿ ಈ ಸಾಂಕೇತಿಕ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಲ್ಲ ದೇವರು ಅಂತೇಳಿ, ಜಡವಸ್ತುಗಳಲ್ಲಿ ದೇವತ್ವವನ್ನು ಕಾಣಕತ್ತೇವೆ. ದೇವತ್ವವನ್ನು ಜಡದಲ್ಲಿ ಕಾಣುವ ಬದಲಿ ನಾ ಜೀವಿ ಪ್ರತಿಯೊಂದು ಜೀವಿಗಳಲ್ಲಿಯೂ ಆ ಈಶ್ವರ ನೆಲೆಸಿದ್ದಾನೆ.
ಇದ್ದಾರೆ.
ಆ ಈಶ್ವರ ತತ್ವವನ್ನು ಅದು ನಾವು ಜಡದಲ್ಲಿ ಕಾಣದೆ ಎಲ್ಲ ಜೀವಿಗಳಲ್ಲಿಯೂ ಆ ಈಶ್ವರ ತತ್ವನೇ ಇದೆ. ಆ ಚೈತನ್ಯ ಉಳ್ಳಂಥ ಜೀವರಾಶಿಗಳಲ್ಲೇ ನಾವು ಆ ಚೈತನ್ಯವನ್ನು ಕಂಡುಕೊಂಡು ಯಾವ ಜೀವಿಗೂ ಕೂಡ ನೋವಾಗಲಾರ್ದಂಥ ಆಚರಣೆ ಒಳಗೆ ತೊಡಗುವುದೇ ಈಶ್ವರ ಪೂಜೆ ಅಂತ ಅವರು ತಿಳಿಸ್ಕೊಟ್ಟಾರೆ ನಮಗೆ. ಅದನ್ನೇ ನಾವು ಇಲ್ಲಿ ಅದನ್ನು ಅನುಕರಣೆ ಮಾಡ್ತಾ ಇದ್ದೇವೆ. ಯಾರಿಗೂ ಕೂಡ ಇವತ್ತು ಶರೀರದಿಂದ ಇರ್ಬೋದು, ಅಥವಾ ವಾಣಿಯಿಂದ ಇರ್ಬೋದು, ಅಥವಾ ಮನಸ್ಸಿನಿಂದ ಇರ್ಬೋದು, ಯಾವ ಜೀವಿಗೂ ಕೂಡ ನೋವಾಗಲಾರ್ದಂಥ ಸಾಧ್ಯವಾದ ಮಟ್ಟಿಗೆ ಅದನ್ನು ಪಾಲನೆ ಮಾಡೋದು ಮುಖ್ಯ.
ಅಂದರೆ ಮನುಷ್ಯನ ದೇಹ
ಈಶ್ವರ ಪೂಜೆ ಅಂದರೆ ಯಾವ ಜೀವಿಗೂ ಕೂಡ ಇವತ್ತು ತೊಂದರೆ ಕೊಡಲಾರ್ದೆ, ಹಾಂ ಇವತ್ತು ನಾವು ಈ ಶರೀರದಿಂದ ಬಡಿದ್ರೆ ಅದು ಒಂದು ನೋವು ಆಕ್ಕೈತಿ, ಅಥವಾ ಮ ವಾಣಿಯಿಂದ ಚುಚ್ಚು ಮಾತಾಡಿದ್ರೆ ಅದು ಮಾನಸಿಕವಾಗಿ ನೋವು ಆಕ್ಕೈತಿ, ಅದು ಒಂದು ಹಿಂಸೆನೇ.
ಯಾರಿಗೂ ತೊಂದರೆ ಕೊಡಬಾರ್ದು. ಹೌದು,
ಹಾಗೆ ನನ್ನ ಮನಸ್ಸಿನೊಳಗೂ ಕೂಡ ಇನ್ನೊಬ್ರಿಗೆ ಕೆಟ್ಟಾಗಲಿ ಅಂತ ಭಾವ ಮೂಡಿದರೂ ಕೂಡ ಅದು ಪಾಪನೇ.
ಭಾವನೆ ಪಾಪ.
ಅದಕ್ಕೆ ನಾವು ಮಾ ಕಾಯ ವಾಚ ಮನಸ ಇನ್ನೊಬ್ಬರಿಗೆ ಒಳಿತನ್ನು ಬಯಸೋದು ಹೊರತಾಗಿ ಇನ್ನೊಬ್ರಿಗೆ ಕೇಡ ಆಗಲಿ ಅಂತ ಮನಸ್ಸಿನಾಗೂ ಬಯಸೋಂಗಿಲ್ಲ, ಶರೀರಕ್ಕೂ ಮಾಡೋಂಗಿಲ್ಲ, ವಾಣಿ ಮುಖಾಂತರ ಇನ್ನೊಬ್ಬರಿಗೆ ನೋವಾಗುವಂಥ ಮಾತನ್ನು ಮಾತಾಡೋಂಗಿಲ್ಲ. ಈ ಒಂದು ತತ್ವ ಪಾಲನೆಯನ್ನು ನಾವು ಪರಿಪಾಲನೆ ಮಾಡ್ಕೊಂತ ಹೋದ್ರೆ ಮಾತ್ರ ನಮ್ಮ ಅಂತಃಕರಣ ಶುದ್ಧಿ ಆಗುತ್ತೆ. ಆ ಅಂತಃಕರಣ ಶುದ್ಧಿಯಲ್ಲಿ ನನ್ನ ಚೈತನ್ಯ.
ನಿವೃತ್ತ I A S ಅಧಿಕಾರಿಗಂತ ಈ ಒಂದು ಕಾರ್ಯಕ್ರಮದ ಪ್ರಮುಖ ಆಯೋಜಕರು ಅಂತ ಹೇಳ್ಬೋದು. ಅವರು ಇವತ್ತು ನಮ್ಮ ಜೊತೆ, ಬಿ ಎಫ್ ಪಾಟೀಲ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋದು. ಸರ್, ಇವತ್ತು ಪ್ರತಿ ಭಾನುವಾರ ಇವತ್ತು ಈ ಕಾರ್ಯಕ್ರಮನ
ಈಗ ಅಪ್ಪ ಅವರು ಪ್ರತಿ ಇದು ತೊಂಬತ್ತೈದನೇ ತಿಂಗಳ ಕಾರ್ಯಕ್ರಮ ನಮ್ಮದಿದು. ತೊಂಬತ್ತೈದು ತಿಂಗಳು ಅವ್ಯಾಹತವಾಗಿ ನಿರಂತರವಾಗಿ ಬೆಂಗಳೂರಿನಲ್ಲಿ ಈ ಗಾಂಧಿ ಭವನದಲ್ಲಿ ನಡೆದು ಬಂದಂಥ ಕಾರ್ಯಕ್ರಮ. ಈಗ ಪೂಜ್ಯ ಮಹಾಪೂಜ್ಯರು ಈಗಾಗಲೇ ಏನಪ್ಪ ಅಂತಂದ್ರೆ ಈ ಕಾರ್ಯಕ್ರಮದ ಉದ್ದೇಶವನ್ನು ಸಂಕ್ಷಿಪ್ತ ರೂಪದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಏನಪ್ಪ ಅಂತಂದ್ರೆ ಮಾನವರಿಗೆ ಮನುಷ್ಯತ್ವ, ಮುಮುಕ್ಷತ್ವ ಮತ್ತು ಮಹಾಪುರುಷರು ಏಕಕಾಲಕ್ಕೆ ಸಿಗುವುದು ದುರ್ಲಭ. ನಾವು ಯಾವ ಜನ್ಮದ ಪುಣ್ಯ.
ದೇವೇಂದ್ರ ಹೊಳೆನವರಂತೇಳಿ ಶಿವಾನಂದ ಒಂದು ಪ ಗುರುವಿನ ಪರಂಪರೆಯಲ್ಲಿ ಬೆಳೆದಂಥ ನಾವು ಎಲ್ಲರೂ ಐದು ನೂರು ಕಿಲೋಮೀಟರ್ಗಳ ದೂರದಿಂದ ಪ್ರತಿ ತಿಂಗಳು ಮೊದಲನೇ ವಾರ ತಪ್ಪದೆ ತೊಂಬತ್ತೈದು ತಿಂಗಳು ಬಂದು ನಮಗೆ ಈ ಜ್ಞಾನದ ಬಗ್ಗೆ ತಿಳಿಸ್ಕೊಡ್ತಾರೆ. ಈ ವಾದ ನಮ್ಮ ಬೆಂಗಳೂರಿನ ಯಾವತ್ತೂ ರನ್ನಿಂಗ್ ಲೈಫ್ ಅಂತ ಹೇಳ್ತೀವಿ ನಾವು, ಅದರಲ್ಲಿ ಇದ್ದಂಥ ನಮ್ಮ ಇದಕ್ಕೆ ಶಾಂತಿ, ನೆಮ್ಮದಿ, ನಮ್ಮ ಜೀವನದ ಮಹತ್ವವನ್ನು ತಿಳಿಸಿಕೊಡೋಕೆ ಪ್ರತಿ ರವಿವಾರ ಬಂದಾಗ ಒಂದು ದಿನ ಬಂದು ಅವ್ರ ಜೊತೆ ನಾವು ಸಹವಾಟ ಮಾಡಿದಾಗ ಗುರು ಏನು ನಮಗೆ ಪಾಠ ಕೊಡ್ತಾರೆ ಅಂದರೆ, ಜೀವನದ ಮುಖ್ಯವಾಗಿ ನಾವು ಹೇಗೆ ಇರಬೇಕು, ಹೇಗೆ ಬದುಕಬೇಕು, ಯಾಕೆ ನಾವು ಈ ಮನುಷ್ಯ ಜನ್ಮವನ್ನು ಪಡೆದಿದ್ದೇವೆ ಅನ್ನೋದನ್ನು ತಿಳಿಸಿಕೊಡ್ತಾರೆ. ಅದನ್ನು ತಿಳ್ಕೊಂಡು ಮತ್ತೆ ಅದನ್ನೇ ಮನನ ಮಾಡಲಿಕ್ಕೆ ನಮಗೆ.
ಉದ್ದೇಶ, ಆ ಒಂದು ಉದ್ದೇಶವನ್ನು ನಾವು ಗುರು ಸಾಮೀಪ್ಯದಲ್ಲಿ ಒಂದು ನಾವು ತಿಳಿದಾಗ ಅದರದ್ದು ಅರ್ಥಪೂರ್ಣವಾಗಿ ನಾವು ತಿಳಿಲಿಕ್ಕೆ ಬರ್ತದೆ. ಅಂಥ ಒಂದು ಗುರು ಪರಂಪರೆ ಸದ್ಗುರು ಶಿವಾನಂದರು ಗದಗ, ನಾಗನೂರು ಗದಗ್ ಅಂತಕ್ಕಂಥದ್ದು. ಅವರು ಸಿದ್ಧಾರೂಢರಿಂದನೇ ಶಿವಾನಂದ ಅಂತಕ್ಕಂಥ ಹೆಸರನ್ನು ಪಡೆದವರು. ಸಿದ್ಧಾರೂಢ ಮಹಾತ್ಮರು ಎಲ್ಲರಿಗೂ ಗೊತ್ತು, ಹುಬ್ಬಳ್ಳಿ ಸಿದ್ಧಾರೂಢರು. ಅವರ ಅವಾನಂದ ಅಜ್ಜನವರ ಪರಂಪರೆಯಲ್ಲಿ ಈಗ ನಾಲ್ಕನೇ ತಲೆಮಾರಿನ ಸದ್ಗುರು ಸಮರ್ಥ ಶಿವಾನಂದರು ಈಗಾಗಲೇ ಮಾತಾಡಿದರು. ಆ ಒಂದು ಪರಂಪರೆಯಲ್ಲಿ ಅವರ ಒಂದು ಒಂದು ಪಾದದಡಿಯಲ್ಲಿ ನಾವೆಲ್ಲರೂ ಒಂದು ಜ್ಞಾನವನ್ನು, ಜ್ಞಾನ ಅಂತಂದರೆ ಆತ್ಮಜ್ಞಾನ, ಆ ಒಂದು ಕಾರ್ಯಕ್ರಮ ಇಲ್ಲಿ ಬೆಂಗಳೂರಲ್ಲಿ ಪ್ರತಿ ತಿಂಗಳು ನಡೆಸ್ ನಡೆಸ್ತಾ ಬಂದಿದ್ದೇವೆ. ಇದು ತೊಂಬತ್ತೈದನೇ ಕಾರ್ಯಕ್ರಮ, ತೊಂಬತ್ತೈದು ತಿಂಗಳು ನಡೆಸ್ತಾ ಇದ್ದೇವೆ. ಇದೇ ರೀತಿ ಇದು ಎಲ್ಲರಿಗೂ ಒಂದು ನಾನು ಈ ಒಂದು ಲಾಭ ಅಂತಂದರೆ ಜ್ಞಾನವನ್ನು ಪಡೆದು ಎಲ್ಲರೂ ಒಂದು ಸುಖವನ್ನು ಪಡೆಯೋನು ಅಂಥೇಳಿ ನಾನು ಎಲ್ಲರಲ್ಲಿ ಕೇಳ್ಕೊತೇನೆ.
ಸ್ವಾಮಿಗಳವರ ಒಂದು ಸಾರ ಏನಂದರೆ ಕಾಯ ವಾಚ ಮನಸ್ಸು, ಅಂದರೆ ಮನುಷ್ಯನ ದೇಹದ ಆಲೋಚನೆ ಆಗಿರ್ಬೋದು, ದೇಹದ ಕ್ರಮ ಆಗಿರ್ಬೋದು, ಹೀಗೆ ಎಲ್ಲವೂ ಕೂಡ ಶುದ್ಧವಾಗಿರಬೇಕು ಅಂತ. ಇನ್ನೊಬ್ಬರಿಗೂ ಕೂಡ ಕೆಟ್ಟದನ್ನು ಬಯಸದೆ, ನಾವು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸದೆ ಇನ್ನೊಬ್ಬರಿಗೆ ಒಳಿತನ್ನು ಬಯಸೋದು ಕೂಡ ಮನುಷ್ಯನ ಸಹಜ ಗುಣವಾಗಿರಬೇಕು. ದೇವರನ್ನು ನಾವು ಕೇವಲ ಮೂರ್ತಿಯಿಂದ ಆಗಲಿ ಅಥವಾ ಇನ್ನೇನೋ ಮೂರ್ತಿನ ಪೂಜೆ ಮಾಡೋದ್ರಿಂದ ಕಾಣೋದಲ್ಲ. ಮನುಷ್ಯ ತಾನು ನಡತಕ್ಕಂಥ ಕಾಯ ವಾಚ ಮನಸ್ಸ, ತಾನು ತಾನು ನಡತಕ್ಕಂಥ ಸ್ವಭಾವದಿಂದಲೇ ಕೂಡ ತಾನು ದೇವರನ್ನು ಕಾಣ್ಬೋದು ಅನ್ನತಕ್ಕಂಥ ಒಂದು ಸಾರ ಇವರ ಆತ್ಮಾನಂದ ಸ್ವಾಮೀಜಿಗಳವರ ಒಂದು ಚಿಂತನೆ ಸಾರ ಅಂತ ಹೇಳ್ಬೋದಾಗಿದೆ. ಇವತ್ತು ನೂರಾರು ಭಕ್ತಾದಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಈ ಒಂದು ಪ್ರವಚನ ಕೂಡ ಕೇಳಿದಂತ ಹೇಳ್ಬೋದು.